Agni, forever on fire.
ನಾಯಿ ಮೇಲೆ ಮೊಸಳೆ ಡೆಡ್ಲಿ ಅಟ್ಯಾಕ್ ಅನ್ನ ಮಾಡಿದೆ. ಕ್ಷಣಾರ್ಧದಲ್ಲೇ ನಾಯಿ ನುಂಗಿ ನೀರಲ್ಲಿ ಮಾಯವಾಗ್ಬಿಟ್ಟಿದೆ ಮೊಸಳೆ. Bagalkote ಯ ಜಮಖಂಡಿಯಲ್ಲಿ ಮೊಸಳೆ ಕಂಡು ಬೆದರ್ಬಿಟ್ಟಿದ್ದಾರೆ ಜನ. ಕಂಕನವಾಡಿ ಗ್ರಾಮದಲ್ಲಿ ನಾಯಿ ಹೊತ್ತೊಯ್ದ ಮೊಸಳೆ. ಕೃಷ್ಣಾ ನದಿ ದಡಕ್ಕೆ ಬಂದಿದ್ದ ದೊಡ್ಡದಾದ ಮೊಸಳೆ. ನದಿ ದಡದ ನೀರಿಗೆ ಬಂದಿದ್ದ 3-4 ಶ್ವಾನಗಳು. ಮೊದಲಿಗೆ ನಾಯಿ ಕಾಲು ಹಿಡಿದು ಎಳೆಯೋಕೆ ಆರಂಭಿಸುತ್ತೆ ಮೊಸಳೆ. ಕ್ಷಣಾರ್ಧದಲ್ಲೇ ಇಡೀ ನಾಯಿಯನ್ನ ಬಾಯಲ್ಲಿ ನುಂಗಿ ನೀರಲ್ಲಿ ಮೊಸಳೆ ಮಾಯ ಆಗ್ಬಿಟ್ಟಿದೆ. ಇದ್ಯಾವುದೋ ಸಿನಿಮಾ ಶೂಟಿಂಗ್ ರೀತಿಯಲ್ಲಿ ಅಲ್ಲಿನ ದೃಶ್ಯಗಳು ಕಂಡು ಬರ್ತಾ ಇದೆ. ನದಿ ದಡದಲ್ಲಿ ನೀರಿಗೆ ಅಂತ 3-4 ನಾಯಿಗಳು ಬಂದಿದ್ವು. ಅದರಲ್ಲಿ ಒಂದು ನಾಯಿಯ ಮೇಲೆ ಅಟ್ಯಾಕ್ ಮಾಡಿ ಆ ನಾಯಿಯನ್ನ ನುಂಗಿ ನೀರಿಗೆ ವಾಪಸ್ ಹೋಗ್ಬಿಟ್ಟಿದೆ. ನೋಡಿ ಆ ದೃಶ್ಯ ನೋಡಿ ಹೇಗಿದೆ ಅಂತ. ಆ ನಾಯಿ ನೀರು ಕುಡಿಯೋದಕ್ಕೆ ಅಂತ ಬಂದಿದ್ದು. ಈ ಸಂದರ್ಭದಲ್ಲಿ ಮೊಸಳೆ ನಾಯಿಯನ್ನ ನುಂಗ್ಬಿಟ್ಟಿದೆ. ಬಾಯಿಯಲ್ಲಿ ನುಂಗಿ ನೀರಿಗೆ ವಾಪಸ್ ಹೋಗ್ಬಿಟ್ಟಿದೆ. ಎಷ್ಟು ದೊಡ್ಡದಾದಂಥ ಮೊಸಳೆ ನೋಡಿ. 3 ನಾಯಿಗಳು ಬಂದಿದ್ವು ನೀರು ಕುಡಿಯೋದಕ್ಕೆ ಅಂತ. ಸೆಕೆಂಡ್ಸಲ್ಲಿ ಮೊಸಳೆ ನೀರಿಂದ ಬಾಯಿ ಕಳ್ಕೊಂಡೇ ಆಚೆ ಬಂದ್ಬಿಡುತ್ತೆ. ಅಲ್ಲಿ ನೀರು ಕುಡಿತಾ ಇದ್ದಂಥ ನಾಯಿಯನ್ನ ಎಳ್ಕೊಂಡು ವಾಪಸ್ ನೀರಿಗೆ ಹೋಗಿ ಮಾಯ ಆಗ್ಬಿಡುತ್ತೆ. ಅಲ್ಲಿ ಒಂದಷ್ಟು ಜನ ಇದ್ರು ಅಂತ ಕಾಣುತ್ತೆ. ಅವರು ವಿಡಿಯೋ ಮಾಡಿದವರು ಕೂಡ ಶಾಕ್ ಆಗ್ಬಿಟ್ಟಿದ್ದಾರೆ. ನೋಡಿ ನೋಡಿ ಅಲ್ಲಿ ಅಂತ ಅಂದ್ಬಿಟ್ಟು ಶಾಕ್ ಆಗಿದ್ದಾರೆ. ಇದು ಜಮಖಂಡಿಯ Bagalkote ಯಲ್ಲಿ ನಡೆದಿರುವಂಥ ವಿಚಾರ.